ಹೆಲೋ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಅಕ್ಕನ ಅಡುಗೆ ಮನೆಗೆ ಸ್ವಾಗತ. ನಾನಿವತ್ತು ತಾಳಿಪಟ್ಟು ಮಾಡ್ತಾ ಇದ್ದೀನಿ, ಸೌತೆಕಾಯಿ ಮತ್ತು ಸಬ್ಬಸಿಗೆ ಹಾಕಿ. ಅದಕ್ಕೆ ಬೇಕಾಗಿರುವಂಥ ಪದಾರ್ಥಗಳು: ಸಣ್ಣಗೆ ಹೆಚ್ಕೊಂಡಿರುವಂಥ ಈರುಳ್ಳಿ, ತುರ್ಕೊಂಡಿರುವಂಥ ತೆಂಗಿನಕಾಯಿ, ಸಣ್ಣಗೆ ಹೆಚ್ಕೊಂಡಿರುವಂಥ ಸಬ್ಬಸ್ಸಿಗೆ ಸೊಪ್ಪು, ಅದೇ ರೀತಿಯಾಗಿ ಕೊತ್ತಂಬರಿ ಸೊಪ್ಪು, ತುರ್ಕೊಂಡಿರುವಂಥ ಸೌತೆಕಾಯಿ, ಹಸಿ ಖಾರ, ಹಸಿಮೆಣಸಿನ್ಕಾಯಿ ರುಬ್ಬಿರೋದನ್ನ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಈಗ ಹಿಟ್ಟನ್ನು ತಗೊಂಡು ಅದಕ್ಕೆ ನಾವು ನಮಗೆ ಎಷ್ಟು ಬೇಕೋ ಅಷ್ಟು, ಎಷ್ಟು ಜನಕ್ಕೆ ಬೇಯ್ದೀವೋ ಅಷ್ಟು ಜನಕ್ಕೆ ನೋಡಿಕೊಂಡು ಹಿಟ್ಟು ತಗೊಂಡು ಅದಕ್ಕೆ ನಾವು ಹೆಚ್ಚಿಟ್ಕೊಂಡಿರೋಂಥ ತುರ್ಕೊಂಡಿರೋಂಥ ಎಲ್ಲ ಪದಾರ್ಥಗಳನ್ನ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಉಪ್ಪು ಹಾಕ್ಕೊಂಡು ನಾನು ನೀರನ್ನು ಕುದಿಯೋಕೆ ಇಟ್ಕೊಂಡಿದ್ದೀನಿ. ಹಾಗಾಗಿ ಇದಕ್ಕೆ ತಣ್ಣೀರು ಹಾಕಿದ್ರೆ ತಟ್ಟಬೇಕಾದ್ರೆ ಮುರ್ಕೊಂಡು ಮುರ್ಕೊಂಡು ಹೋಗುತ್ತೆ. ಹಾಗಾಗಿ ನಾವು ಕುದಿಯೋ ನೀರು ಹಾಕ್ಕೊಂಡು ಕಲಿಸ್ಕೊಂಡ್ರೆ ಅದು ನಮಗೆ ಸಾಫ್ಟಾಗೂ ಬರುತ್ತೆ ಮತ್ತು ಮುರಿಯೋದಿಲ್ಲ ರೊಟ್ಟಿ. ಇದನ್ನು ನಾವು ಚೆನ್ನಾಗಿ ಕಲಿಸ್ಕೊಳ್ಳೋಣ. ನಾನು ಹಸಿಮೆಣಸಿನ್ಕಾಯಿನ ಹೆಚ್ಚಿಟ್ಕೊಂಡಿಲ್ಲ. ಹಸಿ ಖಾರ ಇಲ್ಲ ಅಂತಂದರೆ ಹೆಚ್ಕೋಬೋದು. ಹೆಚ್ಕೊಂಡ್ರೆ ಏನಾಗುತ್ತೆ ಅಂದರೆ ಬರೀ ಬಾಯಿಗೆ ತಿನ್ಬೇಕಾದ್ರೆ ನಮಗೆ ಅಕಸ್ಮಾತ್ ಚಟ್ನಿನಲ್ಲಿ ತಿನ್ಬೇಕಾದ್ರೂ ಬಾಯಿಗೆ ಹಸಿಮೆಣಸಿನ್ಕಾಯಿ ಸಿಕ್ಬಿಡುತ್ತೆ, ತುಂಬ ಖಾರ ಅನಿಸುತ್ತೆ. ಹಾಗಾಗಿ ನಾನು ಅದನ್ನು ರುಬ್ಕೊಂಡಿದ್ದೀನಿ. ಬೇಕು ಅಂತಂದರೆ ನೀವು ಮಿಕ್ಸಿನಲ್ಲಿ ಒಂದು ಸ್ವಲ್ಪ ತರಿ ತರಿಯಾಗೂ ಮಾಡ್ಕೋಬೋದು. ಮಾಡಿಕೊಂಡು ನೀವು ಮ ಅದನ್ನು ರುಬ್ ಮಾಡ್ಕೋಬೋದು. ಈಗ ಎಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ಒಣ ಹಿಟ್ಟು, ನಾವು ಹಮ ಹೆಚ್ಕೊಂಡಿರೋಂಥ ಸೊಪ್ಪು ತ ಎಲ್ಲ ಹಾಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು, ಮೇಲೆ ಕೆಳಗೆ ಮಾಡಿಕೊಂಡು. ನಾವು ಸೊಪ್ಪು ಮತ್ತು ಸೌತೆಕಾಯಿ ಹಾಕಿರೋದಕ್ಕೆ ಚೆನ್ನಾಗಿ ನೀರು ಬಿಡುತ್ತೆ ಅದು ಕೂಡ. ಆಗ ಆದ್ದರಿಂದ ಆ ನೀರನ್ನು ನೋಡಿಕೊಂಡು ನಾವು ಆಮೇಲೆ ನಾವು ಬಿಸಿನೀರನ್ನ ಹಾಕೋಬೇಕಾಗತ್ತೆ. ನಾವು ಮೇಲೆ ಕೆಳಗೆ ಕಲಿಸ್ಕೋಬೇಕಾದ್ರೆ ಕೆಳಗಡೆ ಹಿಟ್ಟು ಒಣ ಹಿಟ್ಟು ಹಂಗೆ ಇರುತ್ತೆ. ಅದಕ್ಕೆ ನಾವು ನೋಡಿಬಿಟ್ಟು ಹಿಟ್ಟನ್ನು ಕ್ಲೀನಾಗಿ ಅಗಲ ಇರೋಂಥ ಬೌಲಲ್ಲಿ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ನೋಡಿ, ಚೆನ್ನಾಗಿ ಕಲಿಸ್ಕೊಂಡಿದ್ದೀನಿ. ಈಗ ಇದಕ್ಕೆ ಕುದಿಯೋ ನೀರನ್ನು ಹಾಕ್ಕೊಂಡು ಒಂದು ಸ್ಪೂನ್ ಸೌಟ್ ತೊಗೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ದೋಸೆ ಹಿಟ್ಟಿನ ತನಕ ಬೇಡ, ನಾವು ತುಂಬ ಗಟ್ಟಿನೂ ಬೇಡ. ಅದಕ್ಕೆ ನಮಗೆ ಎಷ್ಟು ಸಾಫ್ಟ್ ಬೇಕೋ, ಒಂದು ಹೋಳಿಗೆ ಮಾಡೋದಕ್ಕೆ ಹಿಟ್ಟು ಇಟ್ಕೊತೀವಲ್ಲ, ಅದು ಸಾಫ್ಟಾಗಿ ಮಾಡ್ಕೊಂಡು ನಾವು ಅದನ್ನು ಇಟ್ಕೋಬೇಕು. ಒಂದು ಹೋಳಿಗೆ ಹಾಳೆ ತೊಗೊಂಡು ಅದಕ್ಕೆ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಸವರ್ಬಿಟ್ಟು ನಮಗೆ ಹಿಟ್ಟು ಎಷ್ಟು ದಪ್ಪ ಬೇಕೋ, ಎಷ್ಟು ಅಗಲ ಬೇಕು ನಮಗೆ ರೊಟ್ಟಿ, ಇಲ್ಲ ಎಷ್ಟು ದಪ್ಪ ಬೇಕೋ ಅದ್ರ ತಕ್ಕನಂಗೆ ನಾವು ನೋಡಿ ರೊಟ್ಟಿನ ತಟ್ಕೋಬೇಕಾಗತ್ತೆ. ತಟ್ಕೊಂಡು ಆಮೇಲೆ ಅದನ್ನು ನಾವು ಬೇಯಿಸ್ಕೋಬೇಕಾಗತ್ತೆ. ರೊಟ್ಟಿನ ನಾವು ತೆಳ್ಳಗೆ ತಟ್ಕೊಂಡ್ವಿ ಅಂತಂದರೆ ಬಿಸಿ ಬಿಸಿ ಇರಬೇಕಾದ್ರೆ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ದಪ್ಪಕ್ಕೆ ತಟ್ಕೊಂಡ್ವಿ ಅಂತಂದ್ರೆ ಸಂಜೆ ತನಕನೂ ಇಟ್ಕೊಂಡು ತಿನ್ಬೋದು. ಮತ್ತು ಇದಕ್ಕೆ ಚಟ್ನಿ ಬೇಕು ಅಂತ ಏನಿಲ್ಲ, ಯಾಕೆ ಅಂತಂದರೆ ತೆಂಗಿನಕಾಯಿ ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿರ್ತೀವಲ್ಲ, ಚಟ್ನಿ ಬೇಕು ಅಂತ ಏನು ಅನ್ಸೋದಿಲ್ಲ. ಬೇಕಾ ಕೆಲವರಿಗೆ ಎಲ್ಲರಿಗೂ ಚಟ್ನಿ ಬೇಕಾಗಿರುತ್ತೆ, ಏನಾದರೂ ತಿನ್ಬೇಕಾದ್ರೆ ಚಟ್ನಿ ಬೇಕಾಗಿರುತ್ತೆ. ಹಾಗಾಗಿ ಚಟ್ನಿ ಕೂಡ ಮಾಡಿ ಇದ್ರ ಜೊತೆಗೆ ಚಟ್ನಿ ಪುಡಿ ಇಟ್ಕೊಂಡು ತಿನ್ಬೋದು, ಇಲ್ಲ ಬರೀ ತುಪ್ಪ ಹಾಕ್ಕೊಂಡು ತಿನ್ಬೋದು. ತುಂಬ ಟೇಸ್ಟಾಗಿರುತ್ತೆ. ಈ ಥರ ಒಂದ್ಸತಿ ಮಾಡ್ಕೊಂಡು ನೋಡಿ ನೀವು. ಕೆಲವರು ಸೌತೆಕಾಯಿ ಬದಲು ಕ್ಯಾರೆಟ್ ಹಾಕ್ತಾರೆ, ಬೀಟ್ರೋಟ್ ಹಾಕ್ತಾರೆ, ಮೂಲಂಗಿ ಹಾಕ್ತಾರೆ. ನೀವು ಯಾವುದಾದ್ರೂ ಹಾಕ್ಕೊಂಡು ಮಾಡ್ಬೋದು. ನಮ್ಮ ಮಕ್ಕಳು ತರಕಾರಿ ತಿನ್ನೋದಿಲ್ಲ ಅಂದರೆ ತರಕಾರಿನೂ ಹಾಕ್ಬಿಟ್ಟು ಮಾಡ್ಬೋದು. ನೋಡಿ, ನಾನು ಈ ಥರ ಹಂಚು ಕಾದಿದೆ, ಅದ್ರ ಮೇಲೆ ಹಾಕಿ ಈಗ ಎರಡು ಸೈಡನ್ನು ಬೇಯಿಸ್ಬೇಕು. ಬೇಯಿಸೋ ತನಕ ನಾನೊಂದು ಟಿಪ್ಸ್ ಹೇಳ್ತೀನಿ. ನಾವು ಮನೆಯಲ್ಲಿ ಹಾಲು ಇಟ್ಕೊಂಡು ತೆಗ್ದಿಟ್ಟಿರ್ತೀವಿ. ಒಂದೊಂದ್ಸತಿ ಹಾಲು ಕಾಯಿಸೋದನ್ನ ಮರ್ತು ಬಿಟ್ಟಿರ್ತೀವಿ. ಇಲ್ಲ ಅಂತಂದರೆ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಅಕಸ್ಮಾತ್ ಕರೆಂಟ್ ಹೋದಾಗ ಇಲ್ಲ ಹೊರಗಡೆ ತೆಗ್ದಿಟ್ಟಾಗ ಮರ್ತಾಗ ಅದನ್ನು ಕಟ್ ಮಾಡಿ ಹಾಲು ಹಾಕ್ಬೇಕಾದ್ರೆ ಏನಾಗುತ್ತೆ, ಒಡೆಯುತ್ತೇನೋ, ಈಗ ಒಡೆದೋಗ್ಬಿಡುತ್ತೇನೋ, ಇಲ್ಲ ಹೀಟ ಎಪ್ಪಾಕಬೇಕು ಅಂತ ಇರುತ್ತೆ. ಅವಾಗ ನಾವೇನು ಮಾಡ್ತೀವಿ ಅಂದರೆ ಅದಕ್ಕೊಂದು ಸ್ವಲ್ಪ ಸೋಡಾ ಪುಡಿ ಹಾಕಿ ಅದನ್ನು ಜೋರಾಗಿ ಮೇಲಿಂದ ಕೆಳಗೆ ತನಕ ಮೇಲೆ ಕೆಳಗೆ ಚೆನ್ನಾಗಿ ಕಲಿಸ್ಕೋಬೇಕು. ನಾವು ಬಿಸಿ ಹಾಲನ್ನ ಹೇಗೆ ತಣ್ಣಗೆ ಮಾಡ್ತೀವಲ್ಲ ಆ ಥರ ಒಂದು ಪಾತ್ರೆಗೆ ಹಾಕ್ಬಿಟ್ಟು ಮೇಲೆ ಕೆಳಗೆ ಮೇಲೆ ಕೆಳಗೆ ಮಾಡಿ ಅದನ್ನು ಕಾಯಿಸ್ಬೇಕು. ಆವಾಗ ಹಾಲು ಒಡೆಯೋದಿಲ್ಲ. ಇದು ತುಂಬ ಮನೆಯಲ್ಲಿ ಜಾಸ್ತಿ ಬೇಸಿಗೆಗಾಲದಲ್ಲಿ ಈ ಥರ ಹಾಲು ಹಾಕ್ತಾ ಇರುತ್ತೆ. ಕಾಯಿಸಿಟ್ಟಿದ್ರು ಕೂಡ ಸಂಜೆ ಅಷ್ಟೊತ್ತಿಗೆ ಒಡೆದೋಗುತ್ತೆ. ನೀವು ಈ ಥರ ಒಂದ್ಸತಿ ಮಾಡಿ ನೋಡಿ, ಹಾಲು ಒಡೆಯೋದಿಲ್ಲ. ಮತ್ತು ಟೀ ಕಾಫಿಗೂ ಕೂಡ ಬಳಸ್ಬೋದು. ಹೋಟ್ಲಲ್ಲೆಲ್ಲ ಇದೇ ರೀತಿನೇ ಮಾಡೋದು. ಇದೇ ಥರ ಒಂದ್ಸತಿ ಮಾಡಿ ನೋಡಿ. ಎರಡು ಕಡೆನೂ ಬೇಯ್ತಾ ಇದೆ, ಚೆನ್ನಾಗಿ ಬೆಂದಿದೆ, ತಿನ್ನೋಕ್ಕೂ ತುಂಬ ಟೇಸ್ಟಾಗಿರುತ್ತೆ. ನಿಮಗೆ ಈ ರೆಸಿಪಿ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡ್ಸ್, ಆದಷ್ಟು ನೀವು ಅಡುಗೆ ಮಾಡಿ ನನಗೆ ಕಮೆಂಟಲ್ಲಿ ತಿಳಿಸಿ. ನೀವು ಮಾಡಿದ, ನಾನು ತೋರಿಸಿರೋ ಅಡುಗೆ ನೀವು ಮಾಡಿ ಅದು ಯಾವ ರೀತಿ ಬಂದಿದೆ ಅಂತಂದ್ಬಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ನೀವು ಕಮೆಂಟ್ ಮಾಡೋದು ನನಗೆ ಸ್ಫೂರ್ತಿ ಕೊಟ್ಟ ಹಾಗಿರುತ್ತೆ. Thank you.